ಕೆಆರ್ ಸರ್ಕಲ್ ಬಳಿ ಇರುವ ಅಲ್ಯೂಮಿನಿಯಂ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಬೆಂಗಳೂರು ಇವರ ವತಿಯಿಂದ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಬ್ರಾಹ್ಮಣೇತರರಿಗೆ 50% ಮೀಸಲಾತಿಯನ್ನು ನೀಡಿದ ಛತ್ರಪತಿ ಶಾಹು ಮಹಾರಾಜ್ರವರ 150ನೇ ಜಯಂತಿ ಹಾಗೂ ರಾಜ್ಯ ಸಮಿತಿ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಛತ್ರಪತಿ ಶಾಹು ಮಹಾರಾಜ್ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಎಂಸಿ ನಾರಾಯಣ್, ಸಂಸ್ಥಾಪಕರಾದ ಪರಶುರಾಮ್ ನೀಲನಾಯ್ಕ್ ಹಾಗೂ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಅಧ್ಯಕ್ಷರು, ಮಹಿಳಾ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮನೋಜ್ ಪರಶುರಾಮ್ ಹಿತ್ತಲಮನಿ ಬೆಳಗಾವಿ ತಾಲೂಕು ಸಂಚಾಲಕರಾಗಿ ನೇಮಕ ಮಾಡಲಾಯಿತು. ಕೊನೆಯಲ್ಲಿ ಕಾರ್ಯಕ್ರಮದ ಮಾಹಿತಿಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಎಂಸಿ ನಾರಾಯಣ್ ರವರು ಮಾಧ್ಯಮಗಳಿಗೆ ತಿಳಿಸಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತು ನಮ್ಮೆಲ್ಲರ ಮೀಸಲಾತಿ ಜನಕ ಛತ್ರಪತಿ ಸಾಹು ಮಹಾರಾಜ್ರವರ 150ನೇ ಜಯಂತಿ ಮತ್ತು ರಾಜ್ಯ ಸಮಿತಿ ಸಭೆಯನ್ನು ಇವತ್ತು ಕರೆದಿದ್ದೀವಿ. ಇಡೀ ರಾಜ್ಯದಲ್ಲಿ ಇವತ್ತು ಇಡೀ ದೇಶದಲ್ಲಿ ಏನಾದರೂ ತಳ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಟ್ಟಂಥ ಒಬ್ಬ ಮಹಾನ್ ನಾಯಕ ಇದ್ದರೆ ಅದು ಮೀಸಲಾತಿ ಜನಕ ಛತ್ರಪತಿ ಸಾಹು ಮಹಾರಾಜ್ರವರು. ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಪೂರ್ವಿಕರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ತಳ ಸಮುದಾಯಗಳಿಗೆ ಒಂದು ಸಮ ಸಂವಿಧಾನವನ್ನು ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಲಿ, ಈ ದೇಶದಲ್ಲಿ ನೆಮ್ಮದಿಯಿಂದ ಇರಲಿ ಅಂತೇಳಿ ಸಮ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಅವರ ಆದರ್ಶದ ಮೇರೆಗೆ ಇವತ್ತು ನಾವು ರಾಜ್ಯದಲ್ಲಿ ಭೀಮವಾದ ಸಂಘಟನೆಯನ್ನು ಮತ್ತಷ್ಟು ಬಲಿಷ್ಠವಾಗಿ ಕಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಈ ಚಳುವಳಿಯನ್ನು ಕಟ್ತಾ ಇದ್ದೀವಿ. ಜೊತೆಗೆ ರಾಜ್ಯ ಸರ್ಕಾರ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ವಿಶೇಷ ಅನುದಾನವನ್ನು ಏನು 2013ರಲ್ಲಿ ಸಿದ್ದರಾಮಯ್ಯನವರು ಒಂದು ವಿಶೇಷ ಅನುದಾನವನ್ನು ಮೀಸಲಿಟ್ಟಿದ್ರು. ಆದರೆ ಇವತ್ತು ಆ ಅನುದಾನವನ್ನು ಬೇರೆ ಬೇರೆ ಇಲಾಖೆಗೆ ವರ್ಗಾವಣೆ ಮಾಡುವುದರ ಮುಖಾಂತರ ನಮ್ಮ ಪರಿಶಿಷ್ಟ ಜಾತಿಗೆ, ಹಿಂದುಳಿದ ವರ್ಗಕ್ಕೆ ತುಂಬ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಈಗಾಗಲೇ ಬೆಳಗಾವಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ದೇವೆ, ಬಾಗಲಕೋಟೆಯಲ್ಲೂ ಕೂಡ ಒಂದು ಹೋರಾಟವನ್ನು ಮಾಡಿದ್ದಾರೆ. ನಿನ್ನೆ ಬಾಗಲಕೋಟೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಅಡ್ಡಗಟ್ಟಿ ಮನವಿಯನ್ನು ಕೊಟ್ಟಿದ್ದಾರೆ. ನಾಳೆ ರಾಮನಗರದಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಈ ವಾಹಿನಿ ಮುಖಾಂತರ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ನಿಜವಾಗೂ ದಲಿತ ಪರ ಕಾಳಜಿ ಇದ್ದರೆ ದಲಿತರ ಅಭಿವೃದ್ಧಿಗೆ ಇಟ್ಟಿರುವಂಥ ವಿಶೇಷ ಅನುದಾನವನ್ನು ಯಾವುದೇ ಕಾರಣಕ್ಕೂ ಅನ್ಯ ಕಾರ್ಯಗಳಿಗೆ ಬಳಸಬೇಡಿ. ಈ ರಾಜ್ಯದಲ್ಲಿ ಯಾರು ಕೂಡ ಕೇಳಿರಲಿಲ್ಲ, ನೀವು ಫ್ರೀ ಗ್ಯಾರಂಟಿ ಕೊಡಿ ಅಂತ ಯಾರು ಕೇಳಿರಲಿಲ್ಲ. ನೀವು ಕೇಳಿದಿರಿ, ನೀವೇ ಮಾಡಿದಿರಿ. ಅದನ್ನ ಮೊನ್ನೆ ಆರ್ ಅಶೋಕ್ ಹೇಳಿದ್ರು, ನಿಮಗೆ ತಾಕತ್ತಿದ್ರೆ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಹಣವನ್ನ ಬಳಸಿ ಮತ್ತೆ ಲಿಂಗಾಯತರ ಅಭಿವೃದ್ಧಿ ನಿಗಮದ ಹಣವನ್ನ ಬಳಸಿ ಅಂತ ಕೇಳಿದ್ದಾರೆ. ಬೇರೆ ಯಾರು ಸಿಗ್ಲಿಲ್ವ ನಿಮ್ಗೆ? ನಿಮ್ಗೆ ತಾಕತ್ತಿದ್ರೆ 224 ಜನ MLAಗಳಿದ್ದಾರೆ, ಅವರ ಕೊಡುವಂತ ವಿಶೇಷ ಭತ್ಯವನ್ನ, ಒಂದು ವರ್ಷದ ವಿಶೇಷ ಭತ್ಯವನ್ನ ನಿಲ್ಲಿಸಿ ಗ್ಯಾರಂಟಿಗೆ ಉಪಯೋಗ ಮಾಡಿ. 224 ಜನ MLAಗಳಿದ್ದಾರೆ, ಅವರೇನು ಕಡಿದು ದಬ್ಬಾಕಲ್ಲ, ಏನು ಇಲ್ಲಿ ರಾಜ್ಯದಲ್ಲಿ ಯಾರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಅವರ ವಿಶೇಷ ಭತ್ಯವನ್ನ ಈ ಗ್ಯಾರಂಟಿಗೆ ಉಪಯೋಗಿಸಿ. ನೀವು ನಿಜವಾಗೂ ದಲಿತ ಪರ ಕಾಳಜಿದ್ರೆ ಇವತ್ತಿನಿಂದ ನಾವು ನಿಮಗೆ ಹೇಳ್ತಾ ಇದ್ದೀವಿ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವೇನಾದ್ರೂ ಮತ್ತೆ ಈ ಅನುದಾನವನ್ನ ಬಳಸಿದ್ದೇ ಆದ್ರೆ ನೀವೆಲ್ಲೋದ್ರೂ ಕೂಡ ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ, ನಿಮ್ಮನ್ನ ಅಡ್ಡ ಹಾಕ್ತಾರೆ, ನಿಮ್ಮನ್ನ ಅಡ್ಡ ಹಾಕ್ತಾರೆ. ಈಗಾಗಲೇ ನಿಮ್ಮ ತಲೆ ಮೇಲೆ ಒಂದು ದೊಡ್ಡ ಅಪವಾದ ಬಂದಿದೆ. ಅದು ಸರಿ ಮಾಡ್ಬೇಕಂದ್ರೆ ನಮ್ಮ ದಲಿತರನ್ನ ನೇರವಾಗಿ ಸರಿಯಾದ ರೀತಿಯಲ್ಲಿ ಬಳಸಿ. ನಿಮ್ಮ ರಾಜ್ಯ ಸರ್ಕಾರ ಬರ್ಬೇಕಂತ ಇಡೀ ರಾಜ್ಯದಲ್ಲಿ ಇವತ್ತು ದಲಿತರು ಕಾಲಿಗೆ ಗೆಜ್ಜೆ ಕಟ್ಕೊಂಡು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು, ಮನುವಾದ ಸರ್ಕಾರ ಹೋಗ್ಬೇಕು, ಜಾತಿವಾದ ಸರ್ಕಾರ ಹೋಗ್ಬೇಕಂತೇಳಿ ಮಾತನಾಡಿ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ತಂದಿದ್ದಾರೆ. ದಯಮಾಡಿ ನಾವು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗ್ಯಾರಂಟಿ ಹಣವನ್ನ ಯಾವುದೇ ಕಾರಣಕ್ಕೂ ವಿಶೇಷ ಅನುದಾನ, ಪರಿಶಿಷ್ಟರಿಗಿಟ್ಟಿರೋಂಥ ವಿಶೇಷ ಅನುದಾನವನ್ನ ನೀವು ಬಳಸಬೇಡಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಇವತ್ತು ದೇಶಕ್ಕೆ ನಮಗೆ 50 SC ST ಅವರಿಗೆ 50% ಮೀಸಲಾತಿ ಕೊಟ್ಟಂಥ ಶಾಹು ಮಹಾರಾಜ್ ಅವರ ಒಂದು ಜಯಂತಿ ಮಾಡಕತ್ತೀವಿ. ಇವತ್ತು ಅಂಥ ರಾಜ ಮಹಾರಾಜರು ನಮಗೆ ಮೀಸಲಾತಿ ಕೊಟ್ಟಾರ. ಈ ಮೀಸಲಾತಿ ಹಣವನ್ನು ಇವತ್ತೇನಪ್ಪ ಅಂದ್ರೆ ಗ್ಯಾರಂಟಿಗೆ ಬಳಸಾಕತ್ತಾರ. ಇವ ಏನು ಸಿದ್ದರಾಮಯ್ಯನವ್ರು ಅದಾರಲ್ಲ, ಇವ್ರೇನಪ್ಪ ದಲಿತರ ಪರವ ಅರಸು ಟೈಪ್ ಅಂತ ಹೇಳ್ತಾರೆ. ಇವ ಅರಸಲ್ಲ. ಹಿಂದೇನು RSS ಹೆಗಡೆವಾರಿದ್ನಲ್ಲ, ಹೆಗಡೆವಾರು ಮತ್ತು RSS ಮುಖಂಡರಿದ್ದಲ್ಲ, ಆ ವಿಚಾರವಂತದೊಳಗದಾರ ಇವರು. ಇದು ಕಾಂಗ್ರೆಸ್ BJP ಏನ ಇದು ಏನು ದಲಿತರ ಪರವಾಗಿ ಅಲ್ಲ. ಯಾಕಂದ್ರೆ ನೋಡ್ರಿ, ಇವತ್ತು ಕಾಂಗ್ರೆಸ್ ಆರಿಸಿ ಬರ್ಬೇಕಾತಂದ್ರೆ ಈ ದೇಶದಾಗ ದಲಿತರು, ಮುಸಲ್ಮಾನರು ಮತ್ತು ಹಿಂದುಳಿದವ್ರು ಓಟ್ ಹಾಕಿವಂತ ನಾ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದೈತಿ. ಈಗ ಒಕ್ಕಲಿಗರು ತೋರಿ ಅವರು ಚಡ್ಡಿ ಹಾಕೊಂಡ್ಬಿಟ್ಟಾರ, ಲಿಂಗಾಯತರು ತೋರಿ ಅವರು ಚಡ್ಡಿ ಹಾಕೊಂಡ್ಬಿಟ್ಟಾರ. ಈಗ ಎಲ್ಲ ಕೆಲಸ ಮಾಡೋದು ಯಾರ್ದು? ಅವ್ರದ್ದು ಮಾಡ್ತಾರೆ, ನಮ್ದು ಮಾಡಾಕತ್ತಿಲ್ಲ. ಅದಕ್ಕೆ ಇನ್ನು ಮುಂದಿನ ದಿನಮಾನದೊಳಗೆ ದಲಿತ ಸಂಘರ್ಷ ಸಮಿತಿ ಭೀಮವಾದ ಈ ಸರ್ಕಾರಕ್ಕೆ ಸರಿಯಾದ ಒಂದು ಚಾಟಿಯೇಟನ್ನು ಬೀಸ್ತೀವಿ ನಾವು ಕರ್ನಾಟಕ ದಲಿತ ಸಮಿತಿ ಭೀಮವಾದದಿಂದ.
ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ರಾಜ್ಯಸಭೆಯ ಸಭೆಯಲ್ಲಿ ನಮ್ಮ ಸಂಸ್ಥಾಪಕರಾದ ಪರಶುರಾಮ್ ನಿರ್ನಾಯಕ್ ಹಾಗೂ ರಾಜ್ಯ ಸಂಘಟನಾ ಸಂಚಾಲಕರಾದ MC Narayan sir ನೇತೃತ್ವದಲ್ಲಿ ಸಭೆಯನ್ನು ಕರೆದು, ಆ ಸಂದರ್ಭದಲ್ಲಿ ನನಗೆ ಬೆಳಗಾವಿ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದ ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ರವಿಯಣ್ಣ ಅವರು, ಸಿದ್ದರಾಮಯ್ಯ ಮಿತ್ರ ಜಿಲ್ಲಾ ಸಂಚಾಲಕರು, ರಾಜ್ಯ ಸಂಘಟನಾ ಸಂಚಾಲಕ ಕಲ್ಲಪ್ಪ ರಾಮಚಂದ್ರ ಅವರು, ಶಂಕರ್ ಕಾಂಬ್ಳೆ ಅವರು, ಇವರೆಲ್ಲ ಧನ್ಯವಾದ ಸಲ್ಲಿಸುತ್ತಾ, ಇದೇ ರೀತಿ ನಾನು ಸಂಘಟನೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಲಿಷ್ಠಗೊಳಿಸುತ್ತೇನೆಂದು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ.
ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಪರಶುರಾಮ್ ನೀಲ್ನಾಯ್ಕ ಅವರ ಸ್ಥಾಪಿತ ಭೀಮವಾದ ಸಂಘಟನೆಯ ಏನು ಒಂದು ರಾಜ್ಯ ಸಮಿತಿಯ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಕೂಡ ಇವತ್ತಿನ ಛತ್ರಪತಿ ಶಾಹು ಮಹಾರಾಜ್ ಅವರ ಜಯಂತಿ ಕೂಡ ಆಚರಣೆ ಮಾಡಲಾಯಿತು. ಜೊತೆ ಜೊತೆಗೆ ಬೆಳಗಾವಿಯ ಭೀಮವಾದ ಸಂಘಟನೆ ಈಗಾಗಲೇ ಬೆಳಗಾವಿ ಭೀಮವಾದ ಸಂಘಟನೆ ಸ್ಥಾಪನೆ ಮಾಡಿ 3 ವರ್ಷಗಳ ಪೂರ್ಣಗೊಂಡಿದೆ. 3 ವರ್ಷದಲ್ಲಿ ಬೃಹತ್ ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಬೆಳಗಾವಿ ಜಿಲ್ಲಾ ಕಮಿಟಿ ವತಿಯಿಂದ ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡಿದ್ದೇವೆ. ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಬುದ್ಧಿ ಕಲಿಸುವಂಥ, ದಲಿತ ವಿರೋಧಿ ನೀತಿಯನ್ನು ಖಂಡಿಸಿದಾಗ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸನ ಸುಗಟ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಮಾಡಿದ್ದೇವೆ. ಅದೇ ಥರ ಬೃಹತ್ತಾದ ಹೋರಾಟಗಳನ್ನು ಮಾಡಿ ಆ ಹೋರಾಟವನ್ನು ಮೆಚ್ಚಿಸಿ ಇವತ್ತು ಏನು ರಾಜ್ಯ ಸಮಿತಿ ಒಂದು ರಾಜ್ಯ ಸಂಘಟನಾ ಸಂಚಾಲಕಿಯಾಗಿ ಕಲ್ಲಪುರ ಅಂಚನವರು ಕೂಡ ಆಯ್ಕೆ ಮಾಡಿದ್ದಾರೆ. ನಮ್ಮ ಬೆಳಗಾವಿ ವಿಭಾಗೀಯ ಸಂಚಾಲಕರಾಗಿ ಮಾಡಿದ್ದಾರೆ. ಇವತ್ತಿನ ಈ ಸಭೆಯಲ್ಲಿ ಬೆಳಗಾವಿ ತಾಲೂಕಾ ಸಂಚಾಲಕರಾಗಿ ಮನೋಜ್ ಹಿತ್ತಲ್ಮಣ್ಣಿಯವರನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ರಾಜ್ಯ ಸಂಚಾಲಕರ ಸಮ್ಮುಖದಲ್ಲಿ ಈ ಥರ ಮಾಡಿದ್ದಾರೆ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ವತಿಯಿಂದ ಬೆಳಗಾವಿಯಲ್ಲಿ ಬೃಹತ್ ಹೋರಾಟ ಮಾಡೋರಿದ್ದೇವೆ. ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಬರುವ ಡಿಸೆಂಬರ್ ಚಳಿಗಾಲ ಅಧಿವೇಶನದಲ್ಲಿ 10,000 ಜನರನ್ನು ಕೂಡಿಸಿ ಏನು SCP TSP ಹಣ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಾ ಇದೆ, ಅದನ್ನು ವಿರೋಧಿಸಿ 10,000 ಜನರನ್ನು ಕೂಡಿಸಿ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಬೃಹತ್ ಹೋರಾಟ ಮಾಡುವ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಭೀಮಾ ಸಂಘಟನೆ ವತಿಯಿಂದ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇವೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಇವತ್ತು 150ನೇ ಜಯಂತಿ, ನಮ್ಮ ಶಾಹು ಮಹಾರಾಜರ ಮೀಸಲಾತಿ ಜನಕ ಆಗಿರ್ತಕ್ಕಂಥ ಶಾಹು ಮಹಾರಾಜರವರ 150ನೇ ಜಯಂತಿ ಅಂಗವಾಗಿ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದು ಒಂದು ಕಾರ್ಯಕ್ರಮವಾಗಿ ಅಲ್ಲ, ಇದೊಂದು ಹೋರಾಟದ ಕಿಚ್ಚಿನ ಅಡಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡಿದ್ದೇವೆ. ಯಾಕಂತಂದರೆ ಇವತ್ತು ನಮ್ಮ ಜನಾಂಗಕ್ಕೆ ಶಾಹು ಮಹಾರಾಜರವರು ಮೀಸಲಾತಿಯನ್ನು ಕೊಟ್ಟಂಥ ಶಾಹು ಮಹಾರಾಜರು ಇವತ್ತು ಇಲ್ಲ. ಅವರನ್ನು ನೆನೆಸ್ಕೊಳ್ತಾ ನಾವು ಇವತ್ತು ಆ ಒಂದು ಹೋರಾಟದ ಕಿಚ್ಚನ್ನು ಹಣತೆಯನ್ನು ಹಚ್ಕೊಳ್ತಾ ನಾವು ಹೋರಾಟದ ದಾರಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ಒಂದು ಜನಾಂಗದ ಮೀಸಲಾತಿಯನ್ನು ಕಿತ್ಕೊಂಡು ಇವತ್ತು ನಮ್ಮ ಜನಾಂಗಕ್ಕೆ ಮೋಸವನ್ನು ಮಾಡ್ತಕ್ಕಂಥ, ಅನ್ಯಾಯವನ್ನು ದ್ರೋಹವನ್ನು ಬಗೆಯುತ್ತಾ ಇರ್ತಕ್ಕಂಥ ಇವತ್ತು ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡಲಿಕ್ಕೆ ಇದು ನಾಂದಿ ಹಾಡ್ತಾ ಇದ್ದೀವಿ.
ನಮ್ಮಗಳ ಮತವನ್ನು ಹಾಕಿಸ್ಕೊಂಡು ನಮ್ಮ ಮತವನ್ನು ಕಿತ್ಕೊಳ್ಳೋದಲ್ಲದೆ, ನಮ್ಮ ಮೀಸಲಾತಿಯನ್ನು ಕಿತ್ಕೊಳ್ಳೋದೆ, ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ಳೋದಲ್ಲದೆ, ಇವತ್ತು ನಮ್ಮ ಒಂದು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇವತ್ತು ರಾಜಕೀಯ ಪಕ್ಷಗಳ ಒಳನಾಟಗಳಲ್ಲಿ ಜನಗಳು ಇವತ್ತು ನಮ್ಮನ್ನು ಬಳಸ್ಕೊಂಡು ಇವತ್ತು ನಮಗೆ ದ್ರೋಹವನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಹೋರಾಡ್ತೀವಿ, ಅದರ ವಿರುದ್ಧವಾಗಿ ನಾವು ಎಚ್ಚೆತ್ಕೊಳ್ತೀವಿ. ಇವತ್ತು ಕರ್ನಾಟಕದ 31 ಜಿಲ್ಲೆಯಲ್ಲೂ ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಹೆಜ್ಜೆ ಇಟ್ಟಿದ್ದೀವಿ. ನಾವು ಯಾವುದೇ ಒಂದು ಮೂಲವಾಗಿಯೂ ಕೂಡ ನಾವು ಬಿಟ್ಕೊಡೋ ಮಾತೇ ಇಲ್ಲ. ನಾವು ಹೋರಾಟವನ್ನು ನಿರಂತರವಾಗಿ ಮುನ್ನುಗ್ಗುತ್ತಾ ನಾವು ನಿರಂತರವಾಗಿ ಸಾಗಿಸ್ತಾ ಇರ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾವು ವರದಿಯನ್ನು ಒಪ್ಪಿಸ್ತೀವಿ.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.